ಇದಲ್ಲದೆ ಬೇರೆ ಥರದ ಟಾರ್ಗೆಟ್ಗಳು ಇತ್ತು ದಯಾನಂದ್ ಅವರಿಗೆ. ಅಂದರೆ ಇದೊಂದು ಸಿಕ್ಕಿತ್ತು ಆ ಘಟನೆ ಹೇಗೆ?
ಅದರ ಬಗ್ಗೆ ನನ್ನ ಹತ್ರ ಮಾಹಿತಿ ಇಲ್ಲ. ಆದರೆ ಇದನ್ನು ನಾನು DGP and IGP ಹುದ್ದೆಗೆ ನಡೀತಾ ಇದ್ದ ಲಾಬಿ ವಿಚಾರವಾಗಿ ಹತ್ತಿರದಿಂದ ಪರಿಶೀಲನೆ ಮಾಡ್ತಾ ಇದ್ದೆ. ಸೊ ಈ ಇಲಾಖೆಯಲ್ಲಿ ನಾನು ಕೆಲಸ ಮಾಡಿದ ಸಂದರ್ಭದಲ್ಲಿ ಗಮನಿಸಿದ ಕೆಲವು ಘಟನೆಗಳನ್ನು ಅದನ್ನು ಈಗಿನ ಸ್ಥಿತಿಗೆ, ಅಂದರೆ ನಾನು DYSP ಆಗಿ ಕೆಲಸ ಮಾಡಿದ್ದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿಯೇ, ಹಿಂದಿನ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಅವಧಿಯಲ್ಲಿ, ಆ ಸಮಯದಲ್ಲಿ ನಡೆದ ಕೆಲವು ಘಟನೆಗಳು ಪೂರ್ವಭಾವಿ ತಯಾರಿಯ ರೀತಿಯಲ್ಲಿ ಈ ಬಾರಿಯ DGP ಮತ್ತು IGP ಹುದ್ದೆಯ ನೇಮಕಾತಿಗೆ ನಡೆದ ಕಾಂಪಿಟಿಷನ್ನಲ್ಲಿ ಒಂದು ಪೂರ್ವಭಾವಿಯಾಗಿ ಒಂದು ರಂಗಸಜ್ಜಾದ ರೀತಿಯಲ್ಲಿ ಇದೆ. ಆ ವಿಚಾರವನ್ನು ನಾನು ಮೆನ್ಷನ್ ಮಾಡಿದ್ದೇನೆ. ಅದನ್ನು ಮಾಡಿರೋದು ಯಾಕಂತ ಹೇಳಿದರೆ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಸಲೀಂ ಅವರ ಮೇಲೆ ಆರೋಪ ಮಾಡ್ತಾ ಇರೋದಿಲ್ಲ. ನಾನು ಅವರ ಇಂಟೆಗ್ರಿಟಿಯನ್ನು ಈ ಹಂತದಲ್ಲಿ ಪ್ರಶ್ನಿಸಲು ಇಚ್ಛಿಸೋದಿಲ್ಲ. ಯಾಕಂದರೆ ಸೀನಿಯಾರಿಟಿಯಲ್ಲಿ ಪ್ರಶಾಂತ್ ಕುಮಾರ್ ಠಾಕೂರ್ ಅವರು IPS seniority ಪ್ರಕಾರ ಅವರು ಮುಂದೆ ಇದ್ದಾರೆ. ಡಾಕ್ಟರ್ ಕೆ ರಾಮಚಂದ್ರ ರಾವ್, ರನ್ಯಾರಾವ್ ಅವರ ತಂದೆ, ಚಿನ್ನಕಳ್ಳ ಸಾಗಾಣಿಕೆಯಲ್ಲಿ ಯಾರ ಹೆಸರು ಬಂತಲ್ಲ ಅವರ ತಂದೆ ಡಾಕ್ಟರ್ ಕೆ ರಾಮಚಂದ್ರ ರಾವ್ ಅವರು ಸಹ DGP and IGP ಆಗುವ ಸೀನಿಯಾರಿಟಿಯಲ್ಲಿ ಇದ್ದರು. ಸಲೀಂ ಅವರು ಪ್ರಶಾಂತ್ ಕುಮಾರ್ ಠಾಕೂರ್ ಮತ್ತು ರಾಮಚಂದ್ರ ರಾವ್ ಅವರ ನಡುವೆ ಎರಡನೇ ಸ್ಥಾನದಲ್ಲಿದ್ದ ವ್ಯಕ್ತಿಯಾಗಿದ್ದರು. ಸರ್ಕಾರದ ಅಪಾಯಿಂಟ್ಮೆಂಟ್ಗಳಲ್ಲಿ ಐದರ್ ಸೀನಿಯಾರಿಟಿ ಅನ್ವಯ ಆಗುತ್ತೆ, ಇಲ್ಲ ಅಂದರೆ SC ಮತ್ತು ST ಮೀಸಲಾತಿ ಅನ್ವಯ ಆಗಿ ಮುಂಬಡ್ತಿ ನೀಡಲಾಗುತ್ತೆ. DGಪಿಯಿಂದ DGP and IGP ಅತ್ಯಂತ ಉನ್ನತ ಹುದ್ದೆ. ಇಲ್ಲಿಗೆ ಪದೋನ್ನತಿ ನೀಡುವಾಗ ಕನ್ಸಿಡರ್ ಆಗಬೇಕಾಗಿರೋದು ಸೀನಿಯಾರಿಟಿ. ಸೀನಿಯಾರಿಟಿಯ ಪ್ರಕಾರ ಪ್ರಶಾಂತ್ ಕುಮಾರ್ ಠಾಕೂರ್. ಎಲ್ಲಾದರೂ ನೀವು ಮೀಸಲಾತಿಯನ್ನು ಪರಿಗಣಿಸ್ತೀರಾದರೆ ಡಾಕ್ಟರ್ ಕೆ ರಾಮಚಂದ್ರ ರಾವ್ ಅವರು ಪರಿಗಣನೆ ಆಗಬೇಕಿತ್ತು. ಎರಡನ್ನು ಬಿಟ್ಟು ಡಾಕ್ಟರ್ MA ಸಲೀಂರವರನ್ನು ಆಯ್ಕೆ ಮಾಡಿರೋದು ಒಂದು ವಿಶೇಷವಾದ ಮಾನದಂಡದ ಮೇಲೆ. ಆ ಮಾನದಂಡ ಯಾವುದು ಅಂತ ಸರ್ಕಾರ ಬಹಿರಂಗಪಡಿಸಿದರೆ ದಯಾನಂದ್ ಅವರ ಮೇಲೆ ಕಾನ್ಸ್ಪಿರಸಿ ಆಗಿದೆಯಾ ಇಲ್ವಾ ಅನ್ನೋದು ಬಹಿರಂಗ ಆಗುತ್ತೆ.